Chinnaswamy ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 11 ಜನರ ಅಮಾಯಕರ ಸಾವಿಗೆ ಕಾರಣ ಯಾರು ಎನ್ನುವಂತಹ ಪ್ರಶ್ನೆಗೆ ಸದ್ಯದಲ್ಲೇ ಉತ್ತರ ಸಿಗಲಿದೆ. ರಾಜ್ಯ ಸರ್ಕಾರಕ್ಕೆ ನ್ಯಾಯಾಂಗ ತನಿಖಾ ವರದಿ ಸಲ್ಲಿಕೆಯಾಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 11 ಜನ ಅಮಾಯಕರ ಸಾವಿಗೆ ಕಾರಣ ಯಾರು? ರಾಜ್ಯ ಸರ್ಕಾರಕ್ಕೆ ನ್ಯಾಯಾಂಗ ತನಿಖಾ ವರದಿ ಸಲ್ಲಿಕೆಯಾಗಿದೆ. ತನಿಖಾ ವರದಿ ಸಲ್ಲಿಕೆಯನ್ನ ಮಾಡಿದ್ದಾರೆ ನ್ಯಾಯಾಧೀಶರಾದಂತಹ ಮೈಕೆಲ್ ಡಿ ಕುನ್ಹಾ ಅವರು. ಸಿಎಂ ಸಿದ್ದರಾಮಯ್ಯಗೆ ನ್ಯಾಯಾಂಗ ತನಿಖೆ ವರದಿ ಸಲ್ಲಿಕೆಯಾಗಿದೆ. ಕುನ್ಹಾ ಏಕಸದಸ್ಯ ತನಿಖಾ ಆಯೋಗದಿಂದ ಈ ಒಂದು ವರದಿ ಸಲ್ಲಿಕೆಯಾಗಿರುವಂಥದ್ದು ತೀವ್ರ ಕುತೂಹಲ ಮೂಡಿಸಿದೆ. ಪ್ರಕರಣದ ತನಿಖಾ ವರದಿ ವಿಧಾನಸೌಧದ ಸಿಎಂ ಕಚೇರಿಯಲ್ಲಿ ಆಗಮಿಸಿ ಈ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ತನಿಖೆಗೆ 1 ತಿಂಗಳ ಕಾಲಾವಕಾಶವನ್ನ ಸರ್ಕಾರ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯಿಂದಲೂ ತನಿಖೆಯನ್ನ ಮಾಡಿ ಕೊನೆಗೂ ಈಗ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಿ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 11 ಜನ ಅಮಾಯಕರ ಸಾವಿಗೆ ಕಾರಣ ಯಾರು ಎನ್ನುವಂತಹ ಪ್ರಶ್ನೆಗೆ ಸದ್ಯದಲ್ಲೇ ಉತ್ತರ ಸಿಗಲಿದೆ. RCB ತಂಡ 18 ವರ್ಷದ ಬಳಿಕ IPL trophy ಗೆದ್ದಿರುತ್ತೆ. ಇನ್ನು ಈ ಒಂದು ವಿಜಯೋತ್ಸವನ ಅಥವಾ ಈ ಒಂದು ಗೆಲುವನ್ನ ಸಂಭ್ರಮಿಸೋದಕ್ಕೆ ಬೆಂಗಳೂರಿನಲ್ಲಿ ಒಂದು ಸಂಭ್ರಮಾಚರಣೆಯನ್ನ ಆಯೋಜಿಸಲಾಗಿರುತ್ತೆ. ಮೊದಲಿಗೆ ವಿಧಾನಸೌಧದ ಎದುರುಗಡೆ ಈ RCB ಪ್ಲೇಯರ್ಸ್ಗೆ ಸನ್ಮಾನವನ್ನ ಮಾಡಲಾಗುತ್ತೆ. ತದನಂತರದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿರುತ್ತೆ. ಈ ವೇಳೆ ಅಲ್ಲಿ ಒಂದು ಕಾಲ್ತುಳಿತ ದುರಂತ ಸಂಭವಿಸುತ್ತೆ. ಫ್ರೀ ಟಿಕೆಟ್ ನೀಡ್ತೀವಿ, ಫ್ರೀ ಎಂಟ್ರಿ ಇರುತ್ತೆ ಸ್ಟೇಡಿಯಂಗೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ಗಳನ್ನ ಕೂಡ ಶೇರ್ ಮಾಡಿಕೊಳ್ಳಲಾಗಿರುತ್ತೆ. ಹೀಗಾಗಿ RCB ಅಂದ್ರೇನೆ ಅದೊಂದು ದೊಡ್ಡ ಕ್ರೇಜ್. ಅದರ ಜೊತೆಗೆ RCB ತಂಡ 18 ವರ್ಷದ ಬಳಿಕ ಕಪ್ ಗೆದ್ದಿದೆ. ಕಪ್ನೊಂದಿಗೆ ತಮ್ಮ ಫೇವ್ರೆಟ್ ಆಟಗಾರರು ಬೆಂಗಳೂರಿಗೆ ಬರ್ತಿದ್ದಾರೆ ಅಂತ ಸಾಕಷ್ಟು ಅಭಿಮಾನಿಗಳು ಸ್ಟೇಡಿಯಂ ಕಡೆಗೆ ಧಾವಿಸಿದ್ರು. ಈ ವೇಳೆ ಅಲ್ಲಿ ಕಾಲ್ತುಳಿತ ಸಂಭವಿಸಿ 11 ಜನ RCB fans ಮರಣ ಹೊಂದಿದ್ರು. ಎಲ್ಲ ಕೂಡ ಯುವಕ ಯುವತಿಯರು, 20, 25 ಈ ವರ್ಷದೊಳಗಿನವರು. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಈ ಕಾಲ್ತುಳಿತಕ್ಕೆ ಏನು ಕಾರಣ, ಯಾರ ನಿರ್ಲಕ್ಷ್ಯ ಅಥವಾ ಯಾರ ಬೇಜವಾಬ್ದಾರಿಯಿಂದ ಈ 11 ಮಂದಿ ಅಮಾಯಕರ ಪ್ರಾಣ ಹೋಯಿತು ಎನ್ನೋದರ ಕುರಿತಾಗಿ 1 ತಿಂಗಳ ಒಳಗಾಗಿ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಬೇಕು ಅಂತ ಆದೇಶವನ್ನ ನೀಡಿತ್ತು ಸರ್ಕಾರ. ಈ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರಾಗಿರುವಂತಹ ಮೈಕೆಲ್ ಡಿ ಕುನ್ಹಾ ಅವರ ನೇತೃತ್ವದ ಒಂದು ತಂಡ ಏನಿದೆ ಒಂದು ತನಿಖಾ ವರದಿಯನ್ನ ಸಿದ್ಧಪಡಿಸಿದೆ. ಈ ತನಿಖಾ ವರದಿಯನ್ನ ವಿಧಾನಸೌಧದ CM ಕಚೇರಿಗೆ ಆಗಮಿಸಿ ಈ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ತೀವ್ರವಾದಂತಹ ಕುತೂಹಲ ಮೂಡಿಸಿದೆ ಪ್ರಕರಣದ ತನಿಖಾ ವರದಿ. ವರದಿಯಲ್ಲಿ ಏನೇನಿದೆ, ಯಾರು ಈ ಒಂದು ಸಾವಿಗೆ ಕಾರಣ, 11 ಮಂದಿಯ ಸಾವಿಗೆ ಕಾರಣ ಯಾರು ಅಂತ ಇನ್ನೇನು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ಜೊತೆಗೆ ಈಗ ಯಾರು ಈ ಕಾರಣ ಆಗಿರಬಹುದು ಅಥವಾ ಏನೇನ ಪರಿಹಾರಗಳನ್ನ ಘೋಷಿಸಿರ್ಬೋದು. ಆದರೆ 11 ಮಂದಿ ಅಮಾಯಕರ ಜೀವ ಹೋಗಿದೆ. ಅವರ ಕುಟುಂಬಕ್ಕೆ ಒಂದು ತಡೆದುಕೊಳ್ಳಲಾಗದಂತಹ ನೋವು ಎದುರಾಗಿರುವಂಥದ್ದು, ಬಾಳಿ ಬದುಕಬೇಕಾಗಿದ್ದಂತಹ ಮಕ್ಕಳು ತಮ್ಮ ಮುಂದೆಯೇ ಕಣ್ಮುಚ್ಚಿರುವಂಥದ್ದು. ಹೀಗಾಗಿ ಈಗ ತನಿಖಾ ವರದಿ ಒಂದು ಸಬ್ಮಿಟ್ ಆಗಿದೆ. ಇನ್ನು ಆ ವರದಿಯಲ್ಲಿ ಏನೇನಿದೆ, ಯಾರ ನಿರ್ಲಕ್ಷ್ಯದಿಂದ ಹೀಗಾಯಿತು, RCB management ನಿರ್ಲಕ್ಷ್ಯನ ಅಥವಾ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದವರ ನಿರ್ಲಕ್ಷ್ಯನ ಅಥವಾ ಸರ್ಕಾರದ ನಿರ್ಲಕ್ಷ್ಯನ ಅಥವಾ ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯನ, ಇದೆಲ್ಲವೂ ಕೂಡ ಆ ವರದಿಯಲ್ಲಿ ಇರಲಿದೆ. ಇನ್ನು ವರದಿಯಲ್ಲಿ ಏನೇನಿದೆ ಅಂತ ನೋಡೋದಕ್ಕೆ ತೀವ್ರವಾದಂತಹ ಕುತೂಹಲ ಎದುರಾಗ್ತಾ ಇರುವಂಥದ್ದು. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ಎಸ್ ರಾಚಪ್ಪ, ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಈ ಒಂದು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನ ರೆಡಿ ಮಾಡಿ ಅಂತ ಸರ್ಕಾರ ಹೇಳಿತ್ತು, ಅದರಂತೆ ಒಂದು ರಿಪೋರ್ಟ್ ಕೂಡ ರೆಡಿಯಾಗಿದೆ, ಸಲ್ಲಿಕೆಯಾಗಿದೆ. ಸೊ ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ.
ಸಿಂಚನ, ಇದು ತನಿಖಾ ಆಯೋಗದ ವರದಿ. ಇದನ್ನ ವರದಿನ ರೆಡಿ ಮಾಡಿ ಅಂತ ಹೇಳಿ ಬರೋದಿಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಈ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಏನು RCB ನಡೆದಂತ ಒಂದು ಘಟನೆ, ಕಾಲ್ತುಳಿತ ಪ್ರಕರಣದಿಂದಾಗಿ ಆದಂತ ಅನಾಹುತದಲ್ಲಿ ಒಟ್ಟು 11 ಜನ ಮೃತಪಟ್ಟಿದ್ರು ಮತ್ತು ಹಲವಾರು ಜನ ಗಾಯಗೊಂಡರು. ಹಾಗಾಗಿ ರಾಜ್ಯ ಸರ್ಕಾರ ಏಕ ಸದಸ್ಯ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಅವರ ನೇತೃತ್ವದಲ್ಲಿ ಏಕ ಸದಸ್ಯ ತನಿಖಾ ಆಯೋಗವನ್ನು ರಚನೆ ಮಾಡಿತ್ತು. ಆ ಒಂದು ತನಿಖಾ ಆಯೋಗ ರಾಜ್ಯ ಸರ್ಕಾರಕ್ಕೆ ನಿನ್ನೆ ವರದಿಯನ್ನು ಸಲ್ಲಿಸಿದೆ. ಒಂದು ತಿಂಗಳ ಅವಧಿಯನ್ನು ಕೊಟ್ಟಿತ್ತು. ಅದು ಒಂದು ತಿಂಗಳ ಹೆಚ್ಚುವರಿ 10 ದಿನಗಳ ಕಾಲಾವಕಾಶ ಪಡ್ಕೊಂಡು ರಾಜ್ಯ ಸರ್ಕಾರಕ್ಕೆ ಈ ತನಿಖಾ ಆಯೋಗ ವರದಿಯನ್ನ ಸಲ್ಲಿಸಿದೆ. ಆ ಒಂದು ವರದಿಯಲ್ಲಿ ಪ್ರಮುಖವಾಗಿ ಉಲ್ಲೇಖ ಮಾಡುವಂತದ್ದು ಈ ಒಂದು ಪೊಲೀಸ್ ಅಧಿಕಾರಿಗಳ ವೈಫಲ್ಯ ಇರ್ಬೋದು ಮತ್ತು RCBಯ ನಿರ್ಲಕ್ಷ್ಯ, ಅದೇ ರೀತಿ KSCA ಅಧಿಕಾರಿಗಳು ತೆಗೆದುಕೊಂಡಿರುವ ತೀರ್ಮಾನದಿಂದಾಗಿ ಈ ಒಂದು ಕಾಲ್ತುಳಿತ ಪ್ರಕರಣ ಎದುರಾಗಿದೆ. ಮತ್ತು ಪೊಲೀಸರು ಸಹ ತತ್ಕ್ಷಣದಲ್ಲಿ ಜಾಗೃತಗೊಂಡಿಲ್ಲ ಮತ್ತು ಪೊಲೀಸ್ ಅಧಿಕಾರಿಗಳ ಇಂಟೆಲಿಜೆನ್ಸ್ ಅವರು ವಿಫಲವಾಗಿರುವ ಕಾರಣಕ್ಕೋಸ್ಕರ ಇಡೀ ಒಂದು ಘಟನೆಗೆ ಕಾರಣವಾಗಿದೆ ಅಂತ ಅನ್ನೋದನ್ನ ಆ ಮೇಲ್ನೋಟಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ಮತ್ತು ಈ ಒಂದು ಪ್ರಕರಣದಲ್ಲಿ ಕೆಲ ಅಧಿಕಾರಿಗಳನ್ನ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಅಥವಾ ವಿಚಾರಣೆ ನಡೆಸಲಿಕ್ಕೂ ಸಹ ಅವರು ಸೂಚನೆಯನ್ನು ಕೊಟ್ಟುವಂತದ್ದು. ರಾಜ್ಯ ಸರ್ಕಾರ ಈಗಾಗಲೇ ಏನ್ ತೀರ್ಮಾನ ತೆಗೆದುಕೊಂಡಿದೆ, ಆ ತೀರ್ಮಾನಕ್ಕೆ ಒಂದು ರೀತಿ ಸಪೋರ್ಟ್ ಕೊಡುವ ರೀತಿ ಅಥವಾ ಆ ಒಂದು ವರದಿಯನ್ನ ಬೂಸ್ಟ್ ಮಾಡುವಂತ ಒಂದು ತೀರ್ಮಾನವನ್ನ ಈ ಒಂದು ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಈ ಒಂದು ಸಲ್ಲಿಕೆಯಾಗಿರುವ ವರದಿಯಲ್ಲಿ ಪ್ರಮುಖವಾಗಿ ಸುಮಾರು 8 ಅಂಶಗಳನ್ನ ಈ ಒಂದು ವರದಿಯಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ. ಆ ಒಂದು ಪ್ರಮುಖ ಅಂಶಗಳಂತಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನು ಸಂಭವಿಸಿದ ಕಾಲ್ತುಳಿತ ಪ್ರಕರಣದಿಂದ ಅದಕ್ಕೆ KSCA ಮತ್ತು DNA, ಅದೇ ರೀತಿ RCB ಹಾಗೂ ಪೊಲೀಸ್ ಅಧಿಕಾರಿಗಳ ನೇರ ಹೊಣೆ ಅಂತ ಅನ್ನೋದನ್ನ ಈ ಒಂದು ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಕಾರ್ಯಕ್ರಮ ನಡೆಸೋದಕ್ಕೆ ಅಸಾಧ್ಯ ಅಂತ ಗೊತ್ತಿದ್ರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಶಾಮೀಲಾಗಿ RCB ಮತ್ತು KSCA ನಡೆಸಿದ್ದಾರೆ ಅಂತ ಒಂದು ಆರೋಪವನ್ನ ಹೊರಿಸಲಾಗಿದೆ. ಎಲ್ಲರ ಕರ್ತವ್ಯ ಲೋಪ ಮತ್ತು ನಿರ್ಲಕ್ಷ್ಯತನ ಪರಮಾವಧಿ ಎದ್ದು ಕಾಣ್ತಾ ಇದೆ. ಮುನ್ನೆಚ್ಚರಿಕೆ ಕ್ರಮವನ್ನು ಸ್ವಲ್ಪ ಹೆಚ್ಚು ಜಾಗರೂಕತೆ ವಹಿಸಿದ್ರು ಸಹ 11 ಜನರ ಸಾವು, ಅದೇ ರೀತಿ ಹಲವಾರು ಜನರ ಗಾಯಗಳಿಗೆ ಅದನ್ನ ತಪ್ಪಿಸಬಹುದಾಗಿತ್ತು. ಬಂದೋಬಸ್ತ್ ವ್ಯವಸ್ಥೆಯನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಿರಲಿಲ್ಲ. ಕ್ರೀಡಾಂಗಣದಲ್ಲಿ ಇದ್ದದ್ದು ಒಟ್ಟು ಕೇವಲ 79 ಜನ ಪೊಲೀಸರು. ನಾರ್ಮಲ್ ಸಂದರ್ಭದಲ್ಲಿ ಅಂದ್ರೆ ಯಾವುದೇ IPL ಇರ್ಬೋದು ಅಥವಾ ಬೇರೆ ಕ್ರಿಕೆಟ್ ಮ್ಯಾಚ್ ಸಂದರ್ಭದಲ್ಲೂ ಸಹ ನೂರಾರು ಪೊಲೀಸರನ್ನು ಡೆಪ್ಲಾಯ್ ಮಾಡ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಮಾತ್ರ ಕೇವಲ 79ರಿಂದ 100 ಜನ ಪೊಲೀಸರು ಇದ್ರು. ಆ ಪೊಲೀಸರು ಹೊರಗೂ ಸಹ ಪೊಲೀಸರು ಇರಲಿಲ್ಲ, ಆಂಬ್ಯುಲೆನ್ಸ್ ಗಳು ಕೂಡ ಡೆಪ್ಲಾಯ್ ಮಾಡಿರಲಿಲ್ಲ. ಇದರಲ್ಲಿ BBMP ಇರ್ಬೋದು, ಆರೋಗ್ಯ ಇಲಾಖೆ ನಿರ್ಲಕ್ಷ್ಯನೂ ಸಹ ಎದ್ದು ಕಾಣ್ತಾ ಇದೆ. ಅದೇ ರೀತಿ 3:25 ಕಾಲ್ತುಳಿತ ಸಂಭವಿಸಿದ್ರು ಸಹ ಪೊಲೀಸ್ ಕಮಿಷನರ್ಗೆ ಮಾಹಿತಿ ಅವರಿಗೆ ಲಭ್ಯವಾಗಿದ್ದು ಸಂಜೆ 5:30ಕ್ಕೆ. ಅದೇ ಪೊಲೀಸ್ ಕಮಿಷನರ್ ಅವರು 4 ಗಂಟೆ ಕ್ರೀಡಾಂಗಣಕ್ಕೆ ಬರ್ತಾರೆ. ಅದಕ್ಕೂ ಮೊದಲು ಸಹ ವಿಧಾನಸೌಧದಲ್ಲಿ ನಡೀತಿರುವಂತ ಕಾರ್ಯಕ್ರಮ ಇರ್ಬೋದು, ಅದೇ ರೀತಿ ತಾಜ್ ವೆಸ್ಟ್ ಎಂಡ್ ಹೋಟ್ಲಲ್ಲಿ ಏನು RCB team ಸದಸ್ಯರು ಆ ಒಂದು ಸ್ಥಳಗಳಿಗೆ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡ್ತಾರೆ ಹೊರತು ಈ ಒಂದು KSCA cricket ಸ್ಟೇಡಿಯಂಗೆ ಭದ್ರತೆಯನ್ನು ನಿಯೋಜನೆ ಮಾಡಿರಲಿಕ್ಕಿಲ್ಲ. ಹೀಗಾಗಿ ಮೇಲ್ನೋಟಕ್ಕೆ ಈ ಎಲ್ಲರೂ ಸಹ ಪ್ರಮುಖವಾಗಿ ಆರೋಪಿತರ ಕಂಡು ಬರ್ತಾರೆ ಮತ್ತು RCB ಟೀಮ್ನವರು ಸಹ ಉಚಿತವಾಗಿ ನೀವು ಆ ಸ್ಟೇಡಿಯಂಗೆ ಬಂದು ನೀವು ವಿಜಯೋತ್ಸವದಲ್ಲಿ ಭಾಗವಹಿಸಿ ಅಂತ ಘೋಷಣೆ ಕೊಟ್ಟಿದ್ದು ಸಹ ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳು ಸೇರ್ಪಡೆ ಆಗ್ಲಿಕ್ಕೆ ಕಾರಣವಾಗಿತ್ತು. ಅದೇ ರೀತಿ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ಒಳಗಡೆ ಬಿಡುವಂತ ಸಂದರ್ಭದಲ್ಲಿ ಒಳಗಡೆ ಕ್ರೀಡಾಂಗಣ ಒಳಗಡೆ ಬಿಡುವಂತ ವಿಚಾರ ಇರ್ಬೋದು ಮತ್ತು ತಡ ಮಾಡಿದ್ದು ಸಹ ಜನಸಂದಣಿ ಹೆಚ್ಚಾಗ್ಲಿಕ್ಕೆ ಕಾರಣವಾಯಿತು. ಹೀಗಾಗಿ ಇಲ್ಲೊಂದ್ ಕಡೆ ಮೇಲ್ನೋಟದಲ್ಲಿ ರಾಜ್ಯ ಸರ್ಕಾರದ ಮೇಲೆ ಯಾವುದೇ ಪ್ರಮಾದವನ್ನ ಆರೋಪವನ್ನ ಹೊರಿಸಿಲ್ಲ. ಅದು ಬದಲಾಗಿ ಅಧಿಕಾರಿಗಳು KSCA, RCB ತಂಡದ ಸದಸ್ಯರ ಮೇಲೆ ನೇರವಾಗಿ ಆರೋಪವನ್ನು ಹೊರಿಸಲಾಗಿದೆ ಮತ್ತು ಇನ್ನಷ್ಟು ತನಿಖೆಯ ಅಗತ್ಯತೆ ಇದೆ ಅಂತ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾಗಿ ಈಗ 3 ಹಂತದ ತನಿಖೆ ನಡೆಸಲಾಗಿದೆ. ಒಂದು CID ತನಿಖೆ ನಡೆಸಲಾಗಿದೆ, ಮತ್ತೊಂದು ಕಡೆ ಮ್ಯಾಜಿಸ್ಟ್ರಿಯಲ್ ತನಿಖೆ ನಡೆಸಲಾಗಿದೆ. ಅದೇ ರೀತಿ ನ್ಯಾಯಮೂರ್ತಿ ಮೈಕೆಲ್ ಡಿ ಕುನ್ಹಾ ಅವರು ಸಹ ತನಿಖೆ ನಡೆಸಿದ್ದಾರೆ. ಈ 3 ಹಂತದ ತನಿಖೆ ಹೊರತುಪಡಿಸೂ ಸಹ ಮತ್ತೊಂದು ಹೆಚ್ಚಿನ ತನಿಖೆ ನಡೆಸಬೇಕು ಮತ್ತು ಪ್ರಾಸಿಕ್ಯೂಷನ್ ಅಧಿಕಾರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಅನುಮತಿಯನ್ನು ಕೊಡಬೇಕು ಅಥವಾ ಪ್ರಾಸಿಕ್ಯೂಷನ್ ಒಳಪಡಿಸಬೇಕು ಅಂತ ಸೂಚನೆ ಕೊಟ್ಟಿರುವಂತಹದ್ದು ಸಹ ಈ ಒಂದು ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗಾಗಿ ಈ ವರದಿ ಅನ್ವಯ ರಾಜ್ಯ ಸರ್ಕಾರ ಮತ್ತೊಮ್ಮೆ FIR ನ ದಾಖಲಿಸಿ ಯಾವ್ದಾದ್ರು ತನಿಖಾ ಸಂಸ್ಥೆಯಿಂದ CID ಇರ್ಬೋದು ಅಥವಾ SIT ಇರ್ಬೋದು, ಯಾವ್ದಾದ್ರು ತನಿಖಾ ಸಂಸ್ಥೆಯಿಂದ ಮತ್ತೊಂದು ತನಿಖೆ ನಡೆಸ್ತಾರ ಅಥವಾ ಈಗಿರುವಂತ ತನಿಖಾ ಸಂಸ್ಥೆಗಳ ಮೂಲಕನೇ ಈಗಿನ CID ತನಿಖೆ ನಡೆಸ್ತಾ ಆ ತನಿಖೆಯಿಂದನೇ ಸಹ ಹೆಚ್ಚುವರಿ ತನಿಖೆ ನಡೆಸುವಂತ ಸಾಧ್ಯತೆ ಇದೆಯಾ ಅಂತ ಅನ್ನೋದು ಒಂದು ವಿಷಯ. ಎರಡನೇ ವಿಷಯ ಅಂತಂದ್ರೆ ಈ ಒಂದು ವರದಿಯನ್ನ ಅವರು ಹೈಕೋರ್ಟ್ಗೆ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಹೈಕೋರ್ಟ್ನವರು ಈಗಾಗಲೇ PL ಅನ್ನ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನ ಸುಮೋಟೋ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ, ವಿಚಾರಣೆ ನಡೆಸ್ತಾ ಇದೆ. ಹಾಗಾಗಿ ಅಲ್ಲಿಗೂ ಸಹ ಈ ವರದಿಯನ್ನು ಸಲ್ಲಿಕೆ ಮಾಡ್ಬೇಕಾಗತ್ತೆ. ಮೂರನೇದಾಗಿ ಮ್ಯಾಜಿಸ್ಟ್ರಿಯಲ್ ತನಿಖೆ ಅವರು ಸಹ ನಿನ್ನೆನೆ ಮುಖ್ಯಮಂತ್ರಿಗಳಿಗೆ ಮುಖ್ಯ ಕಾರ್ಯದರ್ಶಿಗೆ ವರದಿಯನ್ನು ಸಲ್ಲಿಸಿದಂತ ಮಾಹಿತಿ ಲಭ್ಯವಾಗ್ತಾ ಇದೆ.
Okay
ಹಾಗಾಗಿ ಆ ವರದಿ ಮತ್ತು ಮೈಕೆಲ್ ಡಿ ಕುನ್ಹಾ ಕೊಟ್ಟಿರುವಂತ ವರದಿ, ಇವೆರಡು ವರದಿಯನ್ನು ಸಹ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದ ನಂತರ ಹೈಕೋರ್ಟ್ ಯಾವ ನಿರ್ದೇಶನ ಕೊಡುತ್ತೆ ಅನ್ನೋದು ಒಂದು ರೀತಿ ನಾವು ಕಾದ್ ನೋಡ್ಬೇಕಾಗತ್ತೆ. ಎರಡನೇದಾಗಿ ರಾಜ್ಯ ಸರ್ಕಾರ ಮೈಕೆಲ್ ಡಿ ಕುನ್ಹಾ ವರದಿಯನ್ನ ಮುಂದಿನ ನಿರ್ಣಯ ಏನು ಕೈಗೊಳ್ಳುತ್ತೆ, ಸಚಿವ ಸಂಪುಟದಲ್ಲಿ 17ನೇ ತಾರೀಕು ಮುಂದಿನ ಗುರುವಾರ ಸಚಿವ ಸಂಪುಟ ಸಭೆ ಇದೆ. ಆ ಸಭೆಯಲ್ಲಿ ಮಂಡಿಸಿ ಹೆಚ್ಚಿನ ತನಿಖೆ ನಡೆಸಬೇಕಂತ ತೀರ್ಮಾನ ಕೈಗೊಳ್ಳುತ್ತಾ ಅಥವಾ ಈಗ ಆಗಿರೋ ತನಿಖೆನೇ ಸಾಕು ಅಂತ ಕೈ ಬಿಡುತ್ತಾ, ಇವೆರಡನ್ನೂ ಹೊರತುಪಡಿಸಿ ಮುಂದಿನ ದಿನಗಳಲ್ಲಿ ಯಾವ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಈಗಾಗಲೇ 4 ಜನ ಹಿರಿಯ ಅಧಿಕಾರಿಗಳು ಕಮಿಷನ್ ಸೇರಿದಂತೆ 4 ಜನ ಹಿರಿಯ ಅಧಿಕಾರಿಗಳನ್ನ ಸರ್ಕಾರ ಏನು ಸಸ್ಪೆಂಡ್ ಮಾಡಿದೆ. ಆ ಸಸ್ಪೆಂಡ್ ಅನ್ನ ಒಂದು ರೀತಿ ಸರಿ ಅನ್ನೋ ರೀತಿ ವರದಿಗಳು ಬಂದಿದೆ. ಹಾಗಾಗಿ ಒಂದ್ ಕಡೆ CIT ಕೇಂದ್ರೀಯ ಆಡಳಿತಾತ್ಮಕ ನ್ಯಾಯ ಮಂಡಳಿಯಿಂದ ಈ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು ಸರಿಯಲ್ಲ ಅಂತ ವರದಿ ಬಂದಿದೆ ಅಥವಾ ಆದೇಶ ಬಂದಿದೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಒಂದ್ ರೀತಿ conflict between the government and the officers ನಡುವೆ ಉಂಟಾಗಿದೆ. ಹೀಗಾಗಿ ಇದನ್ನು ಯಾವ ತರ ಬಗೆಹರಿಸಬೇಕು ಅಂತ ಅನ್ನೋದು ಈ ವರದಿಯನ್ನು ಆಧರಿಸಿ ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಳ್ಬೇಕಾಗತ್ತೆ. ಮತ್ತೊಂದ್ ಕಡೆ ಹೈಕೋರ್ಟ್ ನ ಆದೇಶನೂ ಸಹ ಪಾಲಿಸಬೇಕಾಗತ್ತೆ. ಹೀಗಾಗಿ ಎರಡು ಕಡೆ ರಾಜ್ಯ ಸರ್ಕಾರಕ್ಕೆ ಇಕ್ಕಟ್ಟಿನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇವೆಲ್ಲವನ್ನ ಹೇಗೆ ಸರ್ಕಾರ ನಿಭಾಯಿಸುತ್ತೆ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ Sinchana.
Yes, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.